ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಿವತ್ತು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಎರಡು ಒಂದು ತೆಂಗಿನಕಾಯಿ ಫುಲ್ ಇತ್ತಾ, ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಇದರಲ್ಲಿ ನಾವು ಕಾಯಲ್ಲಿ ಮಾಡೋಣ. ಕಾಯಲ್ಲಿ ಅಂದರೆ ಎದೆ ನೋವಿಗೆ ಇದಕ್ಕೆಲ್ಲ ತುಂಬ ಒಳ್ಳೆಯದು. ತೆಂಗಿನಕಾಯಿಂದ ಕಾಯಲ್ಲಿ ಮಾಡೋದು. ಎರಡು ಹಚ್ಚಿ ಬೆಲ್ಲ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಬೆಲ್ಲ, ಚೆನ್ನಾಗಿರೋದೆ ನೋಡಿ ತಂದಿದ್ದೀನಿ. ಎರಡು ಹಚ್ಚಿದೆ. ಈಗ ಇದನ್ನು ಒಲೆ ಮೇಲಿಟ್ಟು ಕುದಿಸೋಣ. ಬೆಲ್ಲನ ಚೆಚ್ಚಿಬಿಟ್ಟು ನೋಡಿ, ನಾನು ಚೆಚ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕೊಳ್ಳೋಣ, ಕುದ್ದಿ. ಈಗ ಒಲೆ ಮೇಲೆ ಇಡೋಣ. ಒಲೆ ಮೇಲೆ ಇಟ್ಟಾಯಿತು. ಸ್ಟವ್ ಹಚ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಹಾಕೊಳ್ಳುವ. ಒಂದು ಮೂರು ನಾಲ್ಕು ಏಲಕ್ಕಿ, ಸ್ವಲ್ಪ ಗಸಗಸೆ, ಇದನ್ನು ನುಣ್ಣಗೆ ರುಬ್ಕೊಬರ್ಬೇಕು, ನೈಸಿಗೆ ರುಬ್ಕೊಬರ್ಬೇಕು. ರುಬ್ಕೊಬಂದಿದ್ದೀನಿ ನೋಡಿ. ಈಗ ನೋಡಿ ನುಣ್ಣಗಾಗಿದೆ. ಅದನ್ನು ಸ್ವಲ್ಪ ತೊಳೆದು ಏನ ಅದು ಸ್ವಲ್ಪ ಕುದಿ ಬರಬೇಕು ಚೆನ್ನಾಗಿ. ಹೆಲ್ತ್ಗೆ ಭಾಳ ಒಳ್ಳೆಯದು, ತುಂಬಾ ಒಳ್ಳೆಯದು. ಎದೆ ನೋವಿಗಂತೂ ತುಂಬ ಒಳ್ಳೆಯದು. ಕಾಯಲ್ಲಲ್ವ, ಬೇರೆ ಏನಲ್ಲ, ಬೆಲ್ಲ ಅಷ್ಟೇ, ಏಲಕ್ಕಿ ಕಾಯಿ ತುಂಬ ಚೆನ್ನಾಗಿರುತ್ತೆ ಎದೆ ನೋವಿಗೆಲ್ಲ. ಯಾಕೋ ಮೈ ಕೈಗೆಲ್ಲ ನೋಯ್ತಿತ್ತು, ಇದೊಂದು ಗ್ಲಾಸ್ ಕುಡಿದ್ರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ. ಅದು ಆಗಿಂದ ಆ ಕಾಲದಲ್ಲೆಲ್ಲ ಮಾಡ್ತಿದ್ರು ನಮ್ಮ ಮನೇಲಿ, ಅದನ್ನು ನಾನು ಮಾಡೇ ಇರಲಿಲ್ಲ. ಇವತ್ತು ಕಾಯಲ್ಲಿ ಮಾಡಿ ಕುಡಿಯೋಣ ಅಂತ ಬಿಸಿ ಬಿಸಿ ಒಂದು ಗ್ಲಾಸ್ ಕುಡಿದ್ರೆ ಅದ್ಭುತವಾಗಿರುತ್ತೆ. ಸಾಕು, ನಾನು ಎರಡು ಹೆಚ್ಚು ಬೆಲ್ಲ ಹಾಕಿದ್ದೀನಿ. ಒಂದು ನಾಲ್ಕು ಜನ ಕುಡಿಬೋದು, ಐದು ಗ್ಲಾಸ್ ಆಗುತ್ತೆ ದೊಡ್ಡ ಗ್ಲಾಸಲ್ಲಿ. ಬೇಯಲಿ, ಒಂದು ಕುದಿ ಕುದಿಬೇಕದು. ಹೆಲ್ತಿಗೆ ತುಂಬ ಒಳ್ಳೆಯದೇ.
ಇದಕ್ಕೊಸಿ ಗಸಗಸೆ ಹಾಕಿದ್ದೀನಲ್ವ, ಗಸಗಸ, ಏಲಕ್ಕಿ ಪುಡಿ, ಒಣಶುಂಠಿ ಸಿಗಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಒಣಶುಂಠಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಘಮ ಘಮ ಅನ್ನುತ್ತೆ, ಸಖತ್ತಾಗಿರುತ್ತೆ ಕಾಯಲು, ಸೂಪರ್ ಕಾಯಲು. ಕುದಿ ಕುದ್ದುಬಿಟ್ರೆ ಎರಡು ಕುದಿ ಮೂರು ಕುದಿ ಕುದೀಲಿ, ಚೆನ್ನಾಗಿ ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಬೆಲ್ಲ ಸೂಪರಾಗಿದೆ. ಬೆಲ್ಲ ನೋಡ್ಕೊಂಡು ತೊಗೋಬೇಕು, ಇಲ್ಲ ಬೆಲ್ಲದಲ್ಲೂ ಮೋಸ ಇದೆ. ಕರಿ ಕರಿ ಬೆಲ್ಲ ಒಳಗಡೆ ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಚೆನ್ನಾಗೇ ಇರಲ್ಲ. ನೋಡಿ ಕುದಿ ಬರ್ತಾಯಿದೆ. ಕುದೀತು, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ. ಹ್ಞೂ ಚೆನ್ನಾಗಾಯಿತು. ಇಷ್ಟೇ ಕುದಿಸೋದೇನು ಬೇಡ, ಆಯಿತು, ಮುಗೀತು. ಒಂದೆರಡು ಕುದಿ ಬಂತಲ್ಲ, ಆರಾಮಾಗಿ ಕುದಿಯೋದೇನು ಬೇಡ, ಕುದಿಸ್ಬೇಕಾದ್ರೆ ಚೆನ್ನಾಗಿರುತ್ತೆ. ಸೂಪರಾಗಿ ಸ್ಮೆಲ್ಲು ಸೂಪರಾಗಿ ಬರ್ತಾಯಿದೆ. ಎದೆ ನೋವಿಗಂತೂ ತುಂಬ ಒಳ್ಳೆಯದಿದು. ಆಗಿನ ಕಾಲದಲ್ಲಿ ಹೇಳ್ತಿದ್ರು ನಮ್ಮಪ್ಪ, ನಮ್ಮ ತಾತ ಅಜ್ಜ ಎಲ್ಲ, ಎದೆ ನೋವು ಗಿದೆ ನೋವು ಬಂತಂದ್ರೆ ಒಸಿ ಕಾಯಲ್ಲಿ ಕಾಯಿಸ್ಕೊ ಕುಡಿಯೋ ಮಾರಾಯ ಅನ್ನೋರು. ಹಂಗೆ ಕಾಯಲ್ಲಿ ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು, ಚೆಂದ ಇರ್ತದೆ ನಿಜ. ಅದು ಏಲಕ್ಕಿ ಕಾಯಿ ಸಿಪ್ಪೆ ಬಿಸಿ. ಅಬ್ಬಾ ರಾಮ. ನಾನೊಂದು ಸ್ಪೂನಲ್ಲಿ ಕುಡಿತೀನಿ, ಬೇಜಾರು ಮಾಡ್ಕೊಬೇಡಿ.
ಹ್ಞೂ ಆಹಾ, ಏಲಕ್ಕಿ ಕಾಯಿ ಅದು ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು ಕುಡಿಯೋಕ್ಕೆ ಸೂಪರ್. ಎದೆ ನೋವಿಗಂತೂ ತುಂಬ ಒಳ್ಳೆಯದು. ಇವತ್ತು ಇದನ್ನೇ ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಬಿಡ್ತೀನಿ. ಕೆಮ್ಮು ಶೀತ ಎಲ್ಲ ಆಗಿಬಿಟ್ಟಿದೆ, ಇದೊಂದು ಗ್ಲಾಸ್ ಕುಡಿತೀನಿ, ಇದು ಒಳ್ಳೆಯದು, ಹೆಲ್ತಿಗೆ ಒಳ್ಳೆಯದು. ಕೈ ಕಾಲೆಲ್ಲ ನೋವು, ಎದೆ ನೋವು ಬರ್ತಿತ್ತು ನನಗೊಂದು ಸ್ವಲ್ಪ, ಅದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡಿ. Thank you, ಧನ್ಯವಾದ.